ಯಾದಗಿರಿ ಜಿಲ್ಲೆಯ ಸುರಪುರ ನಗರಸಭೆ ವ್ಯಾಪ್ತಿಯಲ್ಲಿ ಬರುವ ವೆಂಕಟಾಪುರದಲ್ಲಿ ಕೊಳಗೇರಿ ಅಭಿವೃದ್ಧಿ ನಿಗಮದಿಂದ ಬಂದಿರುವ ವಸತಿ ಮನೆಗಳು ಕಳಪೆ ಕಾಮಗಾರಿ ಮಾಡುತ್ತಿದ್ದಾರೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಧ್ವನಿ ಆರೋಪಿಸಿದ್ದಾರೆ. ಸುರಪುರ ನಗರಸಭೆ ವ್ಯಾಪ್ತಿಯಲ್ಲಿ ಬರುವ ವೆಂಕಟಾಪುರ ಏರಿಯಾದಲ್ಲಿ ಕೊಳಗೇರಿ ಅಭಿವೃದ್ಧಿ ನಿಗಮದಿಂದ ಬಡ ಫಲಾನುಭವಿಗಳ ಮನೆಗಳು ಮಂಜೂರಾಗಿರುತ್ತವೆ. ಎಸ್ಟಿಮೇಟ್ ಪ್ರಕಾರ ಮನೆಗಳು ಕಟ್ಟುತ್ತಿಲ್ಲ, ಆದರೆ ಗುತ್ತಿಗೆದಾರರು ಮತ್ತು ಅಧಿಕಾರಿಗಳು ಸೇರಿಕೊಂಡು ಕಳಪೆ ಕಾಮಗಾರಿ ಮಾಡುತ್ತಿದ್ದಾರೆ. ಈಗಾಗಲೇ ಈ ವಿಷಯದ ಕುರಿತು ಸುಮಾರು ಆರು ತಿಂಗಳಿಂದ ಇಲ್ಲಿಯವರೆಗೆ ಸಂಬಂಧಪಟ್ಟ ಇಲಾಖೆಗೆ ದೂರು ಕೊಟ್ಟರೂ ಸಹ ಯಾವುದೇ ಕ್ರಮ ಜರುಗಿಸದೆ ಸುಮ್ಮನೆ ಕುಳಿತ ಅಧಿಕಾರಿಗಳು ತಾವೇ ಸ್ವತಃ ಕಳಪೆ ಹಾಲೋ ಬ್ಲಾಕ್ ತಯಾರಿಸಿ ಕಟ್ಟಡ ನಿರ್ಮಾಣ ಮಾಡುತ್ತಿದ್ದಾರೆ. ಮತ್ತು ಬೇಸ್ಮೆಂಟ್ ಕೂಡ ಭೂಮಿಯಿಂದ ಮೇಲಕ್ಕೆ ನಾಲ್ಕು ಫೀಟ್ ಎತ್ತರವಾಗಬೇಕು. ಏಕೆಂದರೆ ಸುತ್ತಮುತ್ತಲೂ ಗುಡ್ಡವಿದ್ದು ಮಳೆ ಬಂದಾಗ ಆ ಗುಡ್ಡದ ಮೇಲಿಂದ ರಭಸವಾಗಿ ನೀರು ಹರಿದು ಬಂದು ಮನೆಯೊಳಗೆ ನುಗ್ಗಿ ಮನೆ ನಾಶವಾಗುವ ಸಂಭವವಿರುತ್ತದೆ. ಬುನಾದಿ ಸಹ ಸರಿ ಇರುವುದಿಲ್ಲ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಧ್ವನಿ ಯಾದಗಿರಿ ಜಿಲ್ಲಾಧ್ಯಕ್ಷ ಸಂಜೀವಪ್ಪ ದರಬಾರಿ ಆರೋಪಿಸಿದರು. ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಉಪವಿಭಾಗ ರಾಯಚೂರು ರವರಿಗೆ ಮನವಿ ಸಲ್ಲಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕ್ರಮ ತೆಗೆದುಕೊಳ್ಳಬೇಕೆಂದು ಸೂಚಿಸಿದರು. ಈ ಸಂದರ್ಭದಲ್ಲಿ ಪಾಷಾ ಮಾಸ್ಟರ್ ಜಿಲ್ಲಾ ಉಪಾಧ್ಯಕ್ಷರು, ಚಂದ್ರಕಾಂತ್ ಲಕ್ಷ್ಮೀಪುರ ಜಿಲ್ಲಾ ಗೌರವಾಧ್ಯಕ್ಷರು, ಖಾಸಿಂ ಸಾಬ್ ದೊಡ್ಮನಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಹನುಮಂತರಾಯ ಭಜಂತ್ರಿ, ಎಂಡಿ ಇಲಿಯಾಸ್ ಸೇರಿದಂತೆ ಇನ್ನೂ ಹಲವರು ಉಪಸ್ಥಿತರಿದ್ದರು.
ನಿರ್ಮಾಣ ಮಾಡುತ್ತಿದ್ದಾರೆ ಮತ್ತು ಚೌಕಟ್ಟು ಕೂಡ ಸಿಮೆಂಟ್ ಅಂತೆ ಬಳಸಿರುತ್ತಾರೆ, ಕಳಪೆ ಕಬ್ಬಿಣ ಬಳಸಿರುತ್ತಾರೆ ಮತ್ತು ಬೇಸ್ಮೆಂಟ್ ಕೂಡ ಭೂಮಿಯಿಂದಲೇ ಮೇಲಕ್ಕೆ ನಾಲ್ಕು ಫೀಟ್ ಎತ್ತರವಾಗಿರಬೇಕು.
ವರದಿ ಅಬ್ಬಾಸ್ ಅಲಿ ಹಾವೇರಿ.
ಏಕೆಂದರೆ ಸುತ್ತಮುತ್ತಲು ಗುಡ್ಡವಿದ್ದು ಮಳೆ ಬಂದಾಗ ಆ ಗುಡ್ಡದಿಂದ ರಭಸವಾಗಿ ನೀರು ಹರಿದು ಬಂದು ಮನೆಯೊಳಗೆ ನುಗ್ಗಿ ಮನೆ ನಾಶ ಆಗುವಂಥ ಸಂಭವ ಇರುತ್ತದೆ. ಪ್ಲಿಂತ್ ಬೀಮ್ ಕೂಡ ಒಂದು ಫೀಟ್ ಹಾಕಿರುತ್ತಾರೆ ಮತ್ತು ಬುನಾದಿ ಕೂಡ ಆಳವಾಗಿ ಅಗೆದಿರುವುದಿಲ್ಲ. ಆ ಛತ್ತು ಆರು ಇಂಚು ಹೊರಗಡೆ ಬರಬೇಕು, ಆದರೆ ಕೇವಲ ನೆಲದ ಲೆವೆಲಲ್ಲಿ ಕಟ್ಟಿರುತ್ತಾರೆ. ಮತ್ತು ಕಾಲಂ ಮತ್ತು ಎಂಗ್ಲರ್ಗಳು ನೇರವಾಗಿರುವುದಿಲ್ಲ, ಅಂಕಡೊಂಕಾಗಿ ಕೂಡಿರುತ್ತವೆ. ಈಗಾಗಲೇ ಕ್ಯೂರಿಂಗ್ ಆಗದೆ ಬಿರುಕು ಬಿಟ್ಟಿರುತ್ತವೆ. ನಿಂಟಲ್ ಬೀಮ್ ಕೂಡ ಹಾಕಿರುವುದಿಲ್ಲ. ತಿಳುಪ ಆಕಾರದ ಪ್ಲಾಸ್ಟರ್ ಹೊಂದಿರುತ್ತದೆ. ಆ ಜಿಲ್ಲಾ ಕೊಳಚೆ ಪ್ರದೇಶ ಅಧಿಕಾರಿಗಳು ಸಾಕಷ್ಟು ಬಾರಿ ಮನವಿ ಮಾಡಿದರೂ ಕೂಡ ಯಾವುದೇ ಕ್ರಮ ಜರುಗಿಸುವುದಿಲ್ಲ. ಇಂಜಿನಿಯರಿಂಗ್ ಮತ್ತು ಗುತ್ತಿಗೆದಾರರು ಈ ಮೂರು ಜನರು ಕೂಡಿಕೊಂಡು ನಾವು ಕೆ ನಾವು ಕೆಲಸವನ್ನು ಸರಿಯಾದ ರೀತಿಯಲ್ಲಿ ಕಟ್ಟಡ ನಿರ್ಮಾಣ ಮಾಡಿದ್ದೇವೆ ಎಂದು ಹೇಳ್ತಿದ್ದಾರೆ.